ನೀವು ಮನೆಗೂ ಎಂಟ್ರಿ ಆಗುವಾಗ ಯಾರೇ ಏನೇ ದೃಷ್ಟಿಯಲ್ಲಿ ನೋಡ್ಕೊಂಡ್ ಬಂದ್ರು ಇದನ್ನ ನೋಡ್ ಬಂದ್ರೆ ಆ ದೃಷ್ಟಿ ಇದೆ ಸರ್ ಇದು ಮಿಡಲ್ ಕ್ಲಾಸ್ ಅವ್ರದ್ದು ಕ್ವಾಲಿಟಿ ನಾವು ಕಾಂಪ್ರಮೈಸೇ ಆಗಲ್ಲ ಸರ್ ಸಂಪು ಎಷ್ಟು ಲೀಟರ್ ಇದೆ ಸರ್ ಹನ್ನೆರಡು ಸಾವಿರ ಲೀಟರ್ ಇದೆ ಸರ್ ನೆಕ್ಸ್ಟ್ ಫ್ಯೂಚರ್ ಅಲ್ಲಿ ಇವರು ಇನ್ನೂ ಪಾಯ ಹಾಕಿರೋದಲ್ಲ ಇನ್ನೊಂದು ಎರಡು ಫ್ಲೋರ್ ಮೂರ್ ಫ್ಲೋರ್ ಕಟ್ಕೊಂಡು ಸರ್ ಫೈನಲ್ ಆಗಿ ಫಿಫ್ಟಿ ಒನ್ ಲ್ಯಾಕ್ ಫಿಫ್ಟಿ ತೌಸಂಡ್ ಆಗಿದೆ ಸರ್ ಸೊ ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ ನಾನು ನಿಮ್ಮ ಸುನಿಲ್ಲ ಇವತ್ತು ಎಲ್ಲಿ ಬಂದಿದ್ದೀನಿ ಅಂದ್ರೆ ನಿಮಗೆ ಒಂದು ಒಳ್ಳೆ ಮನೆ ಕಟ್ ಸೊ ಒಳ್ಳೆ ಪ್ರೈಸ್ ಅಲ್ಲಿ ನೀವು ಪ್ರೈಸ್ ಕೇಳಿದ್ರೆ ಶಾಕ್ ಆಗ್ತೀರಾ ಸೊ ವಿಡಿಯೋ ಕೊನೆ ನೋಡಿ ಒಳ್ಳೆ ಪ್ರೈಸ್ ಅಲ್ಲಿ ಮಾಡ್ಕೊಡ್ತಾರೆ ಸೊ ಆಲ್ಮೋಸ್ಟ್ ಲೈಕ್ ಮಾರ್ಕೆಟ್ ತುಂಬ ಬೆಸ್ಟ್ ಪ್ರೈಸ್ ಅಲ್ಲಿ ಮತ್ತೆ ಇನ್ನೊಂದ್ ಏನಂತಾರೆ ಕ್ವಾಲಿಟಿ ಆಫ್ ವರ್ಕ್ ಕೂಡ ಮಾಡ್ಕೊಡ್ತಾರೆ ಸೊ ನಮ್ಮ ಜೊತೆ ಪ್ರವೀಣ್ ಸರ್ ವೆಲ್ಕಮ್ ಮಾಡ್ಕೊಂಡ್ ಸರ್ ಹೇಗಿದ್ದೀರಾ ಸರ್ ಸೂಪರ್ ಸರ್ ಸರ್ ಏನು ಸರ್ ಮಾರ್ಕೆಟ್ ಅಲ್ಲಿ ಎಲ್ಲಾರ್ಕಿಂತ ಕಮ್ಮಿ ಪ್ರೈಸ್ ಅಲ್ಲಿ ಅದು ಕ್ವಾಲಿಟಿ ಆಫ್ ವರ್ಕ್ ಮಾಡ್ಕೊಡ್ತೀನಿ ಅಂತ ಕೇಳ್ಬಿಟ್ಟೆ ಸರ್ ನೀವು ಹೌದು ಸರ್ ನಾವು ಏನ್ ಮಿಡಲ್ ಕ್ಲಾಸ್ ಮೆಂಬರ್ಸ್ ಈ ತರ ಮನೆ ಕಟ್ಕೊಡ್ತಾ ಮಾತ್ರ ಕಟ್ಕೊಡ್ತೀರಾ ಅಥವಾ ಸೈಟ್ ನೋಡಿ ಮನೆ ಕಟ್ಟಿ ಸೈಟ್ ರಿಕ್ವೈರ್ಮೆಂಟ್ ಇದ್ರೆ ಸೈಟ್ ನಾನೇ ಕೊಡಿಸ್ತೀನಿ ನಿಮ್ಗೆ ಲೋನ್ ರಿಕ್ವೈರ್ಮೆಂಟ್ ಇದ್ರೆ ಲೋನ್ ನಾನೇ ಮಾಡಿಸ್ತೀನಿ ಲೋನ್ ಕೂಡ ನಾನೇ ಲೋನ್ ಮಾಡಿಸ್ಕೊಡ್ತೀನಿ ಒಳ್ಳೆ ರೇಟ್ ಆಫ್ ಇಂಟ್ರೆಸ್ಟ್ ನ್ಯಾಷನಲೈಸ್ ಬ್ಯಾಂಕ್ ಯಾವ ಫೈನಾನ್ಸ್ ಗಿಡ ಮಾಡಿಸಲ್ಲ ಒಳ್ಳೆ ನ್ಯಾಷನಲೈಸ್ ಬ್ಯಾಂಕ್ ಅಲ್ಲಿ ನಿಮ್ಗೆ ಲೋನ್ ಮಾಡ್ಕೊಡ್ತೀನಿ ಹಾಗೆ ನೀವು ಕನ್ಸ್ಟ್ರಕ್ಷನ್ ಯಾವ ರೀತಿ ಹೇಳ್ತೀರಾ ಡುಪ್ಲೆಕ್ಸ್ ಅಥವಾ ರೆಂಟ್ ಪರ್ಪೋಸಾ ಅಥವಾ ನೀವು ಯಾವ ತರ ರಿಕ್ವೈರ್ಮೆಂಟ್ ನಿಮ್ದು ಆ ತರ ನಾನು ಕಸ್ಟಮರ್ ಮಾಡ್ಕೊಡ್ತೀವಿ ಕಸ್ಟಮರ್ ನಿಮ್ಗೆ ಹೆಂಗ್ ಬೇಕೋ ಮನೆನಾ ನಿಮ್ ಕನ್ಸಿನ ಮನೆ ನಿಮ್ಗೆ ಹೆಂಗ್ ಬೇಕೋ ಆತರ ಕಟ್ಕೊಡ್ತಾರೆ ಸೊ ಅವ್ರು ಹೇಳ್ದಂಗಲ್ಲ ನೀವ್ ಹೇಳ್ದಂಗ ಕಟ್ಕೊಡ್ತಾರೆ ಅಂತಾನೆ ಹೇಳ್ಬೋದು ಸೊ ಸರ್ ಇಷ್ಟು ದೊಡ್ಡ ಮನೆನಾ ಸೊ ಏನ್ ಪ್ರೈಸಿಂಗ್ ಅಲ್ಲಿ ಮಾಡ್ಕೊಡ್ತೀವಿ ಸರ್ ಇದು ಕಸ್ಟಮರ್ ಬಂದು ಸೈಟ್ ಓಕೆ ಮಾಡೋದು ಸೈಟ್ ಓಕೆ ಮಾಡಿ ನಂಗೆ ಲೋನ್ ರಿಕ್ವೈರ್ಮೆಂಟ್ ಇದೆ ಲೋನ್ ಕೊಡಿಸ್ತೇ ಸರ್ ಮನೆ ಇದೆ ತರ ಪ್ಲಾನ್ ಅಲ್ಲಿ ಬೇಕು ಅಂತ ಇದು ಮಿಡಲ್ ಕ್ಲಾಸ್ ಅವ್ರದ್ದು ಸರ್ ಏನೇ ಐ ಫೈ ದೊಡ್ಡ ಡೂ ಪ್ಲೈಸ್ ಒಂದು ಒಳ್ಳೆ ಹೈ ಫೈ ಮನೆ ಸರ್ ನೀವು ನಂಬಲ್ಲ ಫಿಫ್ಟಿ ಒನ್ ಲ್ಯಾಕ್ ಫಿಫ್ಟಿ ತೌಸಂಡ್ ನಾನು ಮಾಡ್ಕೊಟ್ಟಿದ್ದೀನಿ ಸಾವಿರ ಸೈಟ್ ಮನೆ ಸೈಟ್ ಲೋನ್ ಮನೆ ಮೂರು ಎಲ್ಲ ಸರ್ ಇನ್ಕ್ಲೂಡಿಂಗ್ ಎಲ್ಲಾನು ಎಲ್ಲಾದ್ರೂ ಮಾಡಿ ಗ್ರಾನೈಟ್ ಹಾಕಿದ್ರೆ ಎಲ್ಲಾನು ಸರ್ ವುಡ್ ವರ್ಕ್ ಇದೆ ಲೈಟ್ ವರ್ಕ್ ಇದೆ ನಿಮ್ಗೆ ಕ್ವಾಲಿಟಿ ಎಲ್ಲೂ ಕಾಂಪ್ರಮೈಸ್ ಇಲ್ಲ ಸರ್ ಸನ್ ವೀಕ್ ಹಾಕೋದು ಬಿರ್ಲಾ ಸಿಮೆಂಟ್ ಹಾಕೋದು ಅದ್ರಲ್ಲಿ ಏನೋ ಓನರ್ ಬರ್ತಾರೆ ಮೋಲ್ಡ್ ಬರ್ತಾರೆ ಎಲ್ಲ ಬರ್ತಾರೆ ಏನ್ ರಿಕ್ವೈರ್ಮೆಂಟ್ ಇದೆಯೋ ಕ್ವಾಲಿಟಿ ಏನಿದೆಯೋ ಅದೇ ಕ್ವಾಲಿಟಿ ಮಾಡ್ಕೊಡ್ತೀವಿ ನನಗೆ ಆಗ್ತಾ ಇಲ್ಲ ಲೈಕ್ ಇಷ್ಟ ಇಷ್ಟೊಂದು ಕಮ್ಮಿ ಪ್ರೈಸ್ ಅಲ್ಲಿ ಇಷ್ಟೊಂದು ಕ್ವಾಲಿಟಿ ವರ್ಕ್ ಅದನ್ನು ಒಳ್ಳೊಳ್ಳೆ ಪ್ರಾಡಕ್ಟ್ ನ ಯೂಸ್ ಮಾಡ್ತಾ ಇದ್ದಾರೆ ಸರ್ ಮೊದಲನೇ ಫಸ್ಟ್ ಎಂಟ್ರಿ ಹಾಕ್ತಾ ಫಸ್ಟ್ ನೋಡಿದ್ರೆ ಗೇಟ್ ಗೇಟ್ ಎಷ್ಟು ಸೇಫ್ಟಿ ಇದೆ ಏನಂತ ಹೇಳ್ತಾರೆ ಸರ್ ಇದು ಫುಲ್ ಸೇಫ್ಟಿ ಫೋರ್ಟಿನ್ ಎಂ ಎಂ ಗೇಜ್ ಫಸ್ಟ್ ಕ್ವಾಲಿಟಿ ಪೈಪ್ ಹಾಕ್ಸಿರೋದು ಯಾವುದೇ ಕಾರಣಕ್ಕೂ ಟೆನ್ ಇಯರ್ಸ್ ನಿಮ್ಗೆ ಯಾವ್ದೇ ತರ ಕಂಜು

ಇವಾಗ ಚಾರ್ಜಿಂಗ್ ಓನರ್ ಗೆ ಸಪರೇಟ್ ಚಾರ್ಜಿಂಗ್ ಬಾಡಿಗೆ ಅವರಿಗೆ ಸಪರೇಟ್ ಮಾಡಿದೆ ಓಕೆ ಸೊ ಓನರ್ಗೆ ಸಪರೇಟ್ ಇದೆ ಬಾಡಿಗೆ ಮನೆಯವ್ರಿಗೆ ಸಪರೇಟ್ ಇದೆ ನೋಡ್ತಿರ್ಬಹುದು ಸೊ ಓನರ್ಗೆ ಸಪರೇಟ್ ಇದು ಇದೆ ನಿಮ್ಗೆ ಆಮೇಲೆ ಸರ್ ಇಲ್ಲಿ ನೋಡ್ತಿದ್ದಂಗೆ ಒಂಥರ ಪ್ರೀಮಿಯಂ ಕ್ವಾಲಿಟಿ ಮಾರ್ಬಲ್ಸ್ ಇದೆ ಸೊ ಗ್ರಾನೈಟ್ ಟೈಪ್ ಇದೆ ಸೊ ಇದೆಲ್ಲ ಯಾವ ತರ ಗ್ರಾನೈಟ್ ಸರ್ ನೀವು ಯೂಸ್ ಮಾಡಿರೋದು ಸರ್ ಇವೆಲ್ಲ ನಂಬರ್ ಒನ್ ಕ್ವಾಲಿಟಿ ಇದೆ ಆಮೇಲೆ ನಮ್ಗೆ ಇದೆಲ್ಲ ಏನು ಗ್ಯಾರಂಟಿ ನಿಮಗೆ ಲೈಫ್ ಟೈಮ್ ಇರುತ್ತೆ ಓಕೆ ಇದೇನ್ ಇಷ್ಟು ವರ್ಷ ಅಷ್ಟು ವರ್ಷ ಆತರ ಎಲ್ಲ ಲೈಫ್ ಟೈಮ್ ಆಮೇಲೆ ಒಳ್ಳೆ ಕಂಪನಿ ಇದೆ ನಾವು ಹಾಕ್ಸಿಡೋದು ಆಮೇಲೆ ಇನ್ನೊಂದ್ ಏನಂದ್ರೆ ಲೈಕ್ ನೀವು ನೀವೇಳ್ದಂಗೆ ಕಸ್ಟಮರ್ ಹೇಳ್ತಾರಾ ಇಲ್ಲ ಕಸ್ಟಮರ್ ಹೇಳಿದ್ ನೀವು ಹಾಕ್ ಕೊಡ್ತೀವಿ ಸರ್ ಕಸ್ಟಮರ್ ಯಾವ ತರ ಕೇಳ್ತಾರೋ ಆ ತರ ಹಾಕೊಡ್ತೀವಿ ನಾವು ಸಜೆಷನ್ ಕೊಡ್ತೀವಿ ಓಕೆ ಆಮೇಲೆ ನಾವ್ ಏನೂ ಲೋ ಮಾಡಕ್ಕೆ ಹೋಗಲ್ಲ ನೋಡಿ ಸರ್ ಈ ತರ ಇದೆ ಇದು ಸೆವೆನ್ ಫೀಟೆ ನಿಮ್ಗೆ ಎಲ್ಲ ಕಡೆ ಹಾಕೋದು ನಾವೇ ಅವ್ರಿಗೆ ಹೇಳ್ಬಿಟ್ಟು ಫುಲ್ ಹಾಕ್ಸ್ಕೊಳ್ಳಿ ಸರ್ ಚೆನ್ನಾಗಿ ಕಾಣಿಸೋ ಒಂದ್ ಟೈಮ್ ಹಾಕ್ಸೋದು ಹೌದು ಹೌದು ಯಾಕಂದ್ರೆ ಒಂದೇ ಸತಿ ಸೆವೆನ್ ಫೀಟ್ ಅದ್ಮೇಲ್ ಗಲೀಜ್ ಕಾಣುತ್ತೆ ಫುಲ್ ಹಾಕಿದ್ರೆ ಗಲೀಜೆ ಬರಲ್ಲ ಹಂಗಾಗಿದೆ ಅಂದ್ರೆ ಒಂಥರ ಕಂಪ್ಲೀಟ್ ಆಗಿ ಫಿನಿಶ್ ಆಗಿದೆ ಅಂತ ನೋಡ್ಬೋದು ಲೈಕ್ ನೋಡಿದ್ರು ಅಟ್ರಾಕ್ಟಿವ್ ಆಗಿ ಬರ್ತಾರೆ ಸೊ ಯಾರಾದ್ರೂ ಗಾರ್ದು ಬಂತು ಅಂತಂದ್ರೆ ಅಂತಾನೆ ಸೊ ಕಡೆ ಇವಾಗ ನೆಕ್ಸ್ಟ್ ಫ್ಲೋರಿಂಗ್ ಸರ್ ಫ್ಲೋರಿಂಗ್ ಏನ್ ಹಾಕಿದ್ರ ಸರ್ ಇದು ಪಾರ್ಕಿಂಗ್ ಟೈಲ್ಸ್ ಪಾರ್ಕಿಂಗ್ ಟೈಲ್ಫ್ರೆನ್ಸ್ ಇದು ಅಷ್ಟೇ ನಿಮ್ಗೆ ನಂಬರ್ ಒನ್ ಕ್ವಾಲಿಟಿನೇ ಯಾವ್ದು ಕ್ವಾಲಿಟಿ ನಾವು ಕಾಂಪ್ರಮೈಸ್ ಆಗಲ್ಲ ಸರ್ ಬೇರೆ ಅದ್ರಲ್ಲಿ ಹಾಕ್ಬಿಡ್ತೀವಿ ಕ್ವಾಲಿಟಿ ಕಾಂಪ್ರೊಮೈಸ್ ಆಗಲ್ಲ ಓಕೆ ತುಂಬಾ ಚೆನ್ನಾಗಿದೆ ಸರ್ ಆಮೇಲೆ ನೆಕ್ಸ್ಟ್ ಇಲ್ಲಿ ಕೊಟ್ಟಿದ್ರೆ ಸರ್ ಸೊ ಮೀಟರ್ ಬಾಕ್ಸ್ ಆಗ್ಲಿ ಎಲ್ಲಾನು ಸೊ ಮೀಟರ್ ಬಾಕ್ಸ್ ಓದ್ತಿದ್ರೆ ಅದ್ರ ಕ್ವಾಲಿಟಿ ನೋಡ್ರಿ ಹೌದ್ ಸರ್ ಹೌದು ಚಿಕ್ಕದ್ದನ್ನೂ ಬಿಡಲ್ಲ ಬಿಡೋಲ್ಲ ಅದ್ರಲ್ಲೂ ನಾವ್ ಏನ್ ಹೆಸರು ಮಾಡಕ್ ಬಂದಿರೋದು ಸರ್ ಮೇನ್ ಹೆಸರುಗೋಸ್ಕರ ನಾವು ನಾವ್ ನೋಡ್ತಾ ಇದೀವಿ ಸರ್ ಅದ್ರಲ್ಲೂ ಚಿಕ್ಕದ್ರಲ್ಲೆಲ್ಲ ಉಳ್ಸಿ ಇದೇ ಮಾಡಕ್ಕಲ್ಲ ಕಸ್ಟಮರ್ ಬೇಕಾರೆ ಹೇಳ್ಬಿಟ್ಟು ಟೆನ್ ತೌಸಂಡ್ ಎಕ್ಸ್ಟ್ರಾ ತಗೋಬೋದು ಏನಿದೆ ಅವ್ರಿಗೆ ಲೈಫ್ ಟೈಮ್ ಇರತ್ತೆ ಯಾಕಂದ್ರಲ್ಲೇ ಕಟ್ಟೋದು ಒಂದ್ ಸತಿ ಹೌದ್ ಸರ್ ಆರಾಮಾಗೆ ಲೈಫ್ ಲಾಂಗ್ ಪೂರ್ತಿ ನೆನೆಸ್ಕೊಬೇಕು ಪ್ಲಸ್ ಇನ್ನೊಂದೇನಾದ್ರೆ ಏನಿದೆ ಬೇರೆಗೂ ಮೀಟರ್ ಅಷ್ಟೇ ಸರ್ ಕಸ್ಟಮರ್ ಗೆ ನಾವ್ ಯಾವ್ದೇ ಕಾರಣಕ್ಕೂ ನೀವು ಟೆಂಪ್ರವರಿ ತಗೊಂಡ್ಬನ್ನಿ ನಾನು ಪರ್ಮನೆಂಟ್ ನೀವ್ ಮಾಡ್ಸಿ ಅವೆಲ್ಲ ಇಲ್ಲ ಸರ್ ಕಂಪ್ಲೀಟ್ ನಂದೆ ಇನ್ಕ್ಲೂಡ್ ಟೆಂಪರವರಿ ನಾನೇ ಮಾಡಿಸ್ಕೋತೀನಿ ಪರ್ಮನೆಂಟ್ ಅವ್ರ ಎಲೆಕ್ಟ್ರಿಕಲ್ ಸಿಟಿ ಬಿಲ್ ಬರೋದು ಕೈ ಕೊಡ್ತೀನಿ ಆತರ ಸರ್ ಓಕೆ ನೋಡಿ ಯಾರು ಇತರ ಲೈಕ್ ಏನಾದ್ರು ಬೇರೆ ಕಡೆ ಎಲ್ಲ ಹೆಂಗಂದ್ರೆ ಅಂದ್ರೆ ಸಪ್ರೇಟ್ ಟೆಂಪ್ರರಿ ಮೀಟರ್ ನೀವು ತಗೊಳ್ಳಿ ಆಮೇಲೆ ಎಲೆಕ್ಟ್ರಿಸಿಟಿ ಲೈಕ್ ಮೀಟರ್ ಬೇಕಾದ್ರೆ ನೀವು ಸಪ್ರೇಟ್ ಆಗಿ ತಗೊಳ್ಳಿ ನಮ್ದೆಲ್ಲ ಕಸ್ಟಮರ್ ಏನು ನಿಮ್ಗೆ ಇದೆ ಫುಲ್ ಕಂಪ್ಲೀಟ್ ನಂದೆ ಸೊ ಕಡೆ ಪಾಯ ಇಂದ ಹಿಡಿದು ಕಿ ಮಾತ್ರ ಅವ್ರ ಗುರು ಈ ಮನೆಯವ್ರ ಚಪ್ರ ಕೂಡ ನನ್ಗೆ ಹೇಳ್ಬಿಟ್ಟಿದ್ದಾರೆ ಚಪ್ರಾನು ಈಗ ಸ್ಯಾಟರ್ಡೆ ಗುರು ಇದೆ ಚಪ್ರಾನು ನಾನೇ ಹಾಕೊಡ್ಬೇಕು ಸೊ ಇನ್ನೇನು ಸರ್ ಜಸ್ಟ್ ಚಪ್ರ ಹಾಕ್ಬಿಟ್ಟು ಅವ್ರಿಗೆ ಮುಗಿದ ಮೇಲೆ ಸೂಪರ್ ಅಂತ ಹೇಳ್ಬೋದು ಸೊ ಹಾಗೆ ನೆಕ್ಸ್ಟ್ ಸಂಪು ಇದೆ ಸರ್ ಇಲ್ಲಿ ಸೊ ಸಂಪು ಎಷ್ಟು ಲೀಟರ್ ಇದೆ ಸರ್ ಹನ್ನೆರಡು ಸಾವಿರ ಲೀಟರ್ ಇದೆ ಸರ್ ತೌಸಂಡ್ ಲೀಟರ್ ಆರಾಮಾಗಿ ಟೂ ಎರಡ್ ಟ್ಯಾಂಕ್ ಕೆಪಾಸಿಟಿ ಆರಾಮಾಗಿ ನಿಮ್ಗೆ ಮೂರು ಫ್ಯಾಮಿಲಿ ನಾಲ್ಕು ಫ್ಯಾಮಿಲಿ ಇದ್ರು ಏನೂ ಸಮಸ್ಯೆ ಇಲ್ಲ ಆ ತರ ಟ್ಯಾಂಕ್ ಮಾಡಿಸಿದ್ವಿ ಸೊ ನೋಡಿ ಟೋಟಲ್ ಟೋಟಲ್ ಹನ್ನೆರಡು ಸಾವಿರ ಲೀಟರ್ ಟ್ಯಾಂಕ್ ಕಳಗಡೆ ಇದೆ ಸೊ ಆಲ್ಮೋಸ್ಟ್ ಲೈಕ್ ಎಲ್ಲರೂ ಎಂಟ್ ಸಾವಿರ ಮ್ಯಾಕ್ಸಿ ಮ್ಯಾಕ್ಸ್ ಮಾಡಿ ಮಾಡ್ತಾರೆ ಎಲ್ಲ ಲೈಕ್ ಬೇರೆ ದೊಡ್ಡದಾಗ ಏನ್ ಮಾಡಿದ್ರು ದೊಡ್ಡದಾಗಿ ಇರಲಿ ಅನ್ಬಿಟ್ಟು ನೆಕ್ಸ್ಟ್ ಫ್ಯೂಚರ್ ಅಲ್ಲಿ ಇವರು ಇನ್ನೂ ಪಾಯ ಹಾಕಿರೋದಲ್ಲ ಇನ್ನೊಂದು ಎರಡು ಫ್ಲೋರ್ ಮೂರ್ ಫ್ಲೋರ್ ಕಟ್ಕೊಂಡು ಓಕೆ ಸೊ ಪಾಯ ಅಂತ ಹೇಳಿದ್ರಿ ಸರ್ ಪಾಯ ಎಷ್ಟು ಅಡಿ ಬಂದಿದೆ ಸರ್ ಲೈಕ್ ಎಷ್ಟು ಸರ್ ರೋಡ್ ಇಂದ ಟೂ ಫೀಟ್ ಹೈಟ್ ಇರುತ್ತೆ ನಾವು ಕೆಳಗಡೆಯಿಂದ ಗ್ರೌಂಡ್ ವರ್ಕ್ ಮಾಡುವಾಗ್ಲೂ ಫೈವ್ ಬೈ ಫೈವ್ ಪಿಲ್ಲರ್ ಹಾಕ್ಸಿರ್ತೀವಿ ಅಡಿದು ಆಮೇಲೆ ಪಾಯನ್ನು ಅಷ್ಟೇ ಕೆಳಗಿಂದಾನೆ ತಗೊಂಡು ರೆಡಿ ಇದ್ ಮಾಡಿದ್ವಿ ಅಂದ್ರೆ ಸರ್ ಇದು ಎಲ್ಲಾನು ಪಿಲ್ಲರ್ ಇನ್ಕ್ಲೂಡ್ ಆಗಿದೆ ಸರ್ ಎಂಟು ಪಿಲ್ಲರ್ ಬಂದಿದೆ ಮನೆಗೆ ಸರ್ ಎಂಟು ಪಿಲ್ಲರ್ ಎಂಟು ಪಿಲ್ಲರ್ ಇನ್ಕ್ಲೂಡಿಂಗ್ ಪಿಲ್ಲರ್ ಓನರ್ ಸ್ಟೆಪ್ ಬೈ ಸ್ಟೆಪ್ ನೋಡಿದಾರ ಸರ್ ಇಲ್ಲ ಸರ್ ನಮ್ದೆಲ್ಲ ಒಂದೇ ಸತಿ ಒಂದ್ ಏನ್ ರೈಟ್ ಕೊಟ್ಟಿರ್ತೀವೋ ಆ ರೈಟ್ ಕ್ಲೋಸ್ ಓನರ್ ಹತ್ರನೂ ನಿಮ್ಗೆ ಓನರ್ ಕರ್ಸ್ತೀನಿ ಸರ್ ಈಗಲೇ ಬರ್ಬೋದು ಬರ್ತಾರೆ ನೋಡಿ ಅವತ್ತು ಏನ್ ರೈಟ್ ಹೇಳಿದ್ನೋ ಅಗ್ರಿಮೆಂಟ್ ಆಗಿರುತ್ತೋ ತಿರುಗಿ ನಾವು ಜಾಸ್ತಿ ಆಗ್ಲಿ ಕಮ್ಮಿ ಆಗ್ಲಿ ನಂದೇ ರೆಸ್ಪಾನ್ಸಿಬಿಲಿಟಿ ನೋಡಿ ಇನ್ಕ್ಲೂಡಿಂಗ್ ಪಿಲ್ಲರ್ ಅಂತ ಗೊತ್ತಿರ್ಲಿಲ್ಲ ಹಾಗೆ

ಗ್ರಾನೇಟ್ ಸರ್ ಓಕೆ ಸೊ ನೋಡಿ ನಿಮಗೆ ಸ್ಟೆಪ್ಸ್ ಕೂಡ ನಿಮಗೆ ಗ್ರಾನೈಟ್ ಹಾಕ್ಸ್ಕೊಂಡಿದ್ದಾರೆ ಸೊ ಬಿಡ್ತು ಕೂಡ ಆಲ್ಮೋಸ್ಟ್ ಲೈಕ್ ಒಂದು ತ್ರೀ ಫೀಟ್ ಇದೆಲ್ಲ ಸರ್ ಆರಾಮಾಗಿ ಒಂದು ಇಬ್ಬರು ಮೂರು ಜನ ನಡ್ಕೊಂಡು ಆರಾಮಾಗಿ ಹೋಗ್ಬೋದು ಏನಾದರೂ ನೀವು ಎತ್ಕೊಂಡು ಹೋಗ್ಬೇಕು ಅಂದ್ರೆ ಆರಾಮಾಗಿ ತೊಗೊಂಡು ಹೋಗ್ಬೋದು ಸೊ ಸರ್ ಆಮೇಲೆ ಇನ್ನೊಂದು ಅಬ್ಸರ್ವ್ ಮಾಡಿದೆ ಸರ್ ಎಲ್ಲ ನೋಡಿದ್ರು ನೀವು ವೇಸ್ಟ್ ಮಾಡಿಲ್ಲ ಜಾಗ ಎಲ್ಲೂ ವೇಸ್ಟ್ ಮಾಡಿಲ್ಲ ಸೊ ಹೆಂಗೆ ಸರ್ ಅದು ಸರ್ ಈಗ ಸುಮ್ಮನೆ ಜಾಗ ಸ್ಪೇಸ್ ಬಿಟ್ಟರೆ ನಾವು ಗ್ಯಾಸ್ ಲೈನ್ ಯಾವುದು ಈಗ ಒಳಗೆ ಕೊಡಲ್ಲ ಸರ್ ಹೊರಗೇನೆ ಬಾಡಿಗೆ ಮನೆಗೂ ಆಗಲಿ ಓನರ್ ಮನೆಗೂ ಆಗಲಿ ಹೊರಗೇನೆ ಇರುತ್ತೆ ಗ್ಯಾಸ್ ಅವ್ರದ್ದು ಎರಡು

ಸೊ ಸರ್ ಆಮೇಲೆ ಸೈಡ್ ಅಲ್ಲೂ ಹಾಕಿದ್ರೆ ಯಾಕಂದ್ರೆ ಮೋಸ್ಟ್ ಆಫ್ ದಿ ಜನ ಏನ್ ಮಾಡ್ತಾರೆ ಅಂತಂದ್ರೆ ಒಂದ್ ಸ್ವಲ್ಪ ಹಾಕ್ಸ್ಬಿಟ್ಟು ಮೇಲ್ಗಡೆ ಖಾಲಿ ಬಿಟ್ಬಿಡ್ತಾರೆ ಹೊರಗಡೆ ಯಾರು ನೋಡ್ತಾರೆ ಆಚೆ ಇಲ್ಲಿ ಅಂತ ಅಂದ್ಬಿಟ್ಟು ಮಾಡಿದ್ದಾರೆ ಸರ್ ನೀವು ನೋಡ್ ಇಲ್ಲೂ ಇಲ್ಲ ಸರ್ ಎಲ್ಲಾ ಕಡೆ ಏನ್ ನಮಗೆ ಸರ್ ದುಡ್ಡು ರೀ ಫಸ್ಟ್ ಕ್ವಾಲಿಟಿ ಚೆನ್ನಾಗಿ ಕಾಣಬೇಕು ಮನೆಗ್ ಬಂದ್ರೆ ಅವ್ರು ಯಾರು ಬಂದ್ರೆ ಒಳ್ಳೆ ಕೊಟ್ಟಿದ್ದೀರಾ ಓಕೆ ಸೊ ಗುರು ಪ್ರೇಕ್ಷ ಯಾರು ಬಂದ್ರೆ ಕಸ್ಟಮರ್ ಆಲ್ರೆಡಿ ಒಂದು ಹಕ್ ಮೂರ್ನಾಲ್ಕು ಜನ ಅಡ್ವಾನ್ಸ್ ಮಾಡ್ಬಿಟ್ಟು ಹೋಗ್ತಾರೆ ಆ ತರ ಅಷ್ಟೇನ ಕಟ್ಟಿದ್ದಾರೆ ಸೊ ಎಂಟ್ರಿ ಆಗ್ತಿದಂಗೆ ಮೈನ್ ನಮ್ಮ ಬಸವಣ್ಣ ಇದ್ದಾರೆ ಸೊ ಬಸವ ಇದೆ ಸೊ ಇದೇನ್ ಸರ್ ನೀವು ಪ್ಲಾನ್ ಮಾಡಿದೆ ಕಸ್ಟಮರ್ ಇಲ್ಲ ಸರ್ ಕಸ್ಟಮರ್ ಬೇರೆ ಏನೋ ಕೇಳಿದ್ರು ರಿಕ್ವೈರ್ಮೆಂಟ್ ಇದೆ ಹೇಳಿದೆ ಇದ್ರಲ್ಲಿ ಪ್ರತಿ ಒಂದು ವಾಸ್ತು ಬರುತ್ತೆ ಓಕೆ ನೀವು ಮನೆಗೆ ಎಂಟ್ರಿ ಆಗುವಾಗ ಯಾರೇ ಏನೇ ದೃಷ್ಟಿಯಲ್ಲಿ ನೋಡ್ಕೊಂಡ್ ಬಂದ್ರು ಇದನ್ನ ನೋಡೋಳಕ್ ಬಂದ್ರೆ ಆ ದೃಷ್ಟಿ ಇದೆ ಹೇಳ್ಕೊಳ್ಳೋದು ಸರ್ ಓಕೆ ಇದ್ರಲ್ಲಿ ಎಲ್ಲಾ ತರ ವಾಸ್ತು ಇದೆ ಬರೀ ಇದೊಂದಿಲ್ಲ ಫಿಶ್ ಇದೆ ಇದು ವಾಸ್ತು ಸರ್ ಕಡೆ ಇದನ್ನ ವಾಸ್ತು ಅಂತಾರೆ ನೋಡಿ ನಿಮ್ ಎಲ್ಲ ಪಾಸಿಟಿವ್ ಎನರ್ಜಿ ನೋಡೋದಾಗ್ಲಿ ಹೌದು ಸರ್ ಖುಷಿಯಿಂದ ಇರ್ಬೋದ ಎಂಟ್ರಿ ಆಗ್ತಿದಂಗೆ ಏನ್ ಸರ್ ಇಷ್ಟೊಂದು ಪ್ರೀಮಿಯಂ ಆಗಿದೆ ಸರ್ ಇದು ಈ ಪ್ರೈಸಿಂಗ್ ಅಲ್ಲಿ ಎಲ್ಲ ಮಾಡ್ತೀರಾ ಅಂತಂದ್ರೆ ನನ್ ಕನ್ಫ್ಯೂಷನ್ ಇಲ್ಲ ಇನ್ನೊಂದೇನ್ ಸರ್ ಡೋರ್ ನೋಡಿದ್ರೆ ಇಷ್ಟು ದಪ್ಪವಾಗಿದೆ ಸೇಫ್ಟಿ ಯಾವ ನೋಡಿದ್ರು ಹೊರಬಾರ್ದು ಆ ರೇಂಜ್ ಇದೆಯಲ್ಲ ಸರ್ ನೋಡಿ ನಾವು ರೆಂಟ್ ಹೌಸ್ಗೆ ಇದ್ ಮಾಡ್ಕೊಡ್ತೀವಿ ಓನರ್ ಮನೆಗೆ ನಾವು ಮಾಡಾಕ ಇದು ಏಯ್ಟ್ ಬೈ ಫೋರ್ ಇದು ಬೈ ಇದ್ ನಿಮ್ಗೆ ಟೀಕ್ ಮರ ಟೀಕ್ ಯಾವುದೇ ಯಾವುದೇ ನಿಮ್ಗೆ ಕಾರ್ಪೆಂಟರ್ ಬಂದು ಟೀಕ್ ಅಲ್ಲ ಅಂತ ಅಂದ್ರೆ ಫೈವ್ ಲ್ಯಾಕ್ ಆಫರ್ ಕೊಟ್ಬಿಡ್ತೀನಿ ಸರ್ ವಾಪಸ್ ಕೊಟ್ಬಿಡ್ತೀನಿ ಕಸ್ಟಮರ್ ಆತರ ಸರ್ ಟೀಕ್ ಟೀಕ್ ನಂಬರ್ ಒನ್ ಟೀಕ್ ಆಮೇಲೆ ಸೆಕೆಂಡ್ ಸ್ಟೀಕ್ ಆ ತರ ಇಲ್ಲ ನಂಬರ್ ಒನ್ ಟೀಕ್ ಏಯ್ಟ್ ಬೈ ಫೋರ್ ನೀವು ಅಗ್ಲ ಅಳ್ತೆ ನೋಡಿ ಓಕೆ ಹೌದೌದು ಅದ್ರಲ್ಲಿ ಇನ್ನೊಂದೇನಂದ್ರೆ ಏನಂದ್ರೆ ಸರ್ ನೋಡೋದಕ್ಕೂ ಫಿನಿಶಿಂಗ್ ಚೆನ್ನಾಗಿ ಯಾಕಂದ್ರೆ ಮೈನ್ ಎಂಟ್ರಿ ಆಗ್ತಿದಂಗೆ ಫಸ್ಟ್ ನೋಡೋದೇ ಜನಗಳು ಡೋರ್ ಸೊ ಆ ಫಿನಿಶಿಂಗ್ ನೋಡಿದಂಗೆ ಖುಷಿಯಿಂದ ಬರ್ತಾ ಕಸ್ಟಮರ್ ಆ ತರದಿಂದ ನೀಟಾಗಿರ್ಬೇಕ್ ಸೊ ಹಾಗೆ ನೆಕ್ಸ್ಟ್ ಎಂಟ್ರಿ ಆಗ್ತಿದಂಗೆ ಫಸ್ಟ್ ಕಾಣಿಸಿದೆ ನಮ್ ಟಿವಿ ವಿ ರೂಮ್ ಸರ್ ಹೌದು ಸರ್ ಸೊ ಟಿವಿ ರಿಮೂವ್ ಫುಲ್ ಒಂಥರ ಪ್ರೀಮಿಯಂ ಆಗಿ ಯಾವ್ದೋ ಒಂದು ಥಿಯೇಟರ್ ಫೀಲ್ ಆಗ್ಬೇಕು ಸರ್ ಗೆ ಅವರು ಅಮೌಂಟ್ ಕೊಟ್ಟಿರ್ತಾರೆ ಒಂದು ಮನೆ ಇರುತ್ತೆ ಹೌದು ಮನೆ ಹೆಸರು ಕನಸು ನಿಲಯ ಅಂತ ಇರ್ ಸರ್ ಕನ್ಸು ನನ್ಸಾಗಿದೆ ಏನು ಯೂಸ್ ಮಾಡಿರೋದು ಸರ್ ಇದಕ್ಕೆ ಇಲ್ಲ ಗ್ರಾನೇಟ್ ಇಲ್ಲ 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 ಉಟ್ ನಾವು ವುಡ್ ಫಿನಿಶಿಂಗ್ ಆಮೇಲೆ ಟೆನ್ ಇಯರ್ಸ್ ವಾರಂಟಿ ಸರ್ ಇದು ಏನೇ ಆದ್ರೂ ಟೆನ್ ಇಯರ್ಸ್ ಅವರೇ ಬಂದು ರಿಪ್ಲೇಸ್ಮೆಂಟ್ ಮಾಡ್ಕೊಡ್ತಾರೆ ಓಕೆ ಯಾವುದೇ ತಿರುಗ ನಾವು ಏನು ರೆಡಿ ಮಾಡಿಸ್ಬೇಕು ಏನಾಗ ಇನ್ ಕೇಸ್ ಏನಾದ್ರು ಆಗಲ್ಲ ಏನಾದ್ರು ಆಯ್ತು ಅಂದ್ರೆ ಟೆನ್ ಇಯರ್ಸ್ ವಾರಂಟಿ ಟೆನ್ ಇಯರ್ಸ್ ವ್ಯಾರಂಟಿ ಕೂಡ ಇರುತ್ತೆ ನಿಮಗೆ ನೋಡ್ತಾ ಇರಬಹುದು ಸೊ ಇದು ಆಲ್ಮೋಸ್ಟ್ ಲೈಕ್ ಎಷ್ಟು ಇಂಟ್ರೆಸ್ಟ್ ಇಡಬಹುದು ಸರ್ ಟಿವಿ ಸರ್ ಇದಕ್ಕೆ ಅವರು ಫಿಫ್ಟಿ ಟು ಇಂಚಸ್ದು ಟಿವಿ ಇದು ಮಾಡಿದ್ರು ಅಂದರೆ ನೀವೇ ಕೇಳಿದ್ರು ಕಸ್ಟಮರ್ ಅಳಿಲ್ಲ ಕಸ್ಟಮರ್ ರಿಕ್ವೈರ್ಮೆಂಟ್ ಹೇಳಿದ್ರು ನನ್ನ ಫುಲ್ ಇತ್ತು ಟಿವಿ ಸೋಕೇಶದ್ ಓಕೆ ಅವರು ಇಲ್ಲ ಈ ತರ ಮಾಡೋಣ ನಮಗೆ ಫ್ರಿಜ್ಜೆಲ್ಲ ಇಪ್ಪತ್ತೆ ಓಕೆ ಓಕೆ ಈಗ ಇನ್ನೊಂದ್ ಆರಾಮಾಗಿ ಫ್ರಿಜ್ ಇಡ್ಕೊಂಬೋದು ಆ ಕಡೆ ಏನಾದ್ರು ನಿಮ್ಗೆ ವಾಷಿಂಗ್ ಮಿಷಿನ್ ಬೇಕಾರಲ್ಲ ಆ ವಾಷಿಂಗ್ ವಾಷಿಂಗ್ ಮಿಷಿನ್ ಪಾಯಿಂಟ್ ಎಲ್ಲ ಮೇಲ್ ಕೊಟ್ಬಿಟ್ಟಿದೀವಿ ಸರ್ ಇದಕ್ಕೆ ಮೇಲ್ ಒಂದು ರೂಮ್ ಮಾಡ್ಕೊಂಡ್ರೆ ಮೇಲ್ ಹಾಂ ಮೇಲೆ ಕೊಟ್ಟಿದ್ದೀವಿ ಓಕೆ ಸೊ ಸರ್ ಮೇನ್ ನೋಡಿದ್ರೆ ಓಪನ್ ಕಿಚನ್ ಕೊಟ್ಬಿಟ್ಟಿದ್ದೀನಿ ಹೌದು ಸರ್ ಸೊ ಅಲ್ಲಿ ಕುತ್ಕೊಂಡಿರವರೆಗೂ ಫಸ್ಟ್ ಕಾಣಿಸಿದೆ ಕಿಚನ್ ಕಿಚನ್ ಸೊ ಅದ್ ನೋಡಕ್ಕೂ ಇನ್ನು ಪ್ರೀಮಿಯಂ ಇದೆ ಬೇರೆ ನೀವು ಇದು ಬೇರೆ ಸರ್ ಒಂಥರ ಪ್ರೀಮಿಯಂ ಪ್ರೀಮಿಯಂ ಕಾಣಿಸಿದೆ ಮತ್ತೆ ಇನ್ನೊಂದ್ ಏನಂದ್ರೆ ಆ ಏನಂದ್ರೆ ಕಾಂಬಿನೇಷನ್ ಹಾಕಿದೆ ಹೌದು ಸೊ ನಿಮ್ಗೆ ಟೈಲ್ಸ್ ಆಗ್ಲಿ ಅದ್ರ ಜೊತೆಗೆ ನಿಮ್ಗೆ ಆಗಿರೋ ಫಿನಿಶಿಂಗ್ ಆಗಲಿ ಕಾಂಬಿನೇಷನ್ ವರ್ಕ್ ಆಗಿದೆ ಸರ್ ನೋಡೋಕು ಲೈಕ್ ಲಕ್ಷ್ಮಣ ಆಗಿದೆ ಸೊ ಏನ್ ಸರ್ ಇದ್ರೆ ಸರ್ ಅದೇ ಹೇಳಿದಾರ ಸರ್ ನಿಮ್ಗೆ ಕಸ್ಟಮರ್ ಗೆ ಫುಲ್ಫಿಲ್ ಆಗ್ಬೇಕು ನಮ್ಗೆ ಸೊ ಏನ್ ಸರ್ ಎಲ್ಲ ಕಸ್ಟಮರ್ ಹೇಳಿದ್ರೆ ನಿಮ್ಮದೇ ಅಂತ ಏನಿಲ್ಲ ಕಸ್ಟಮರ್ ಹೆಂಗ್ ಕೇಳಿದ್ರೆ ಹಂಗ್ ಕೊಡ್ತೀವಿ ಅಂದ್ರೆ ನಮ್ದು ಒಂದು ಬಜೆಟ್ ಅಂತ ಇರುತ್ತೆ ಸರ್ ಆ ಬಜೆಟ್ ಅಲ್ಲಿ ಅವ್ರಿಗೂ ನಾವು ಕಸ್ಟಮರ್ ಗೆ ಎಕ್ಸ್ಪ್ಲೇನ್ ಮಾಡ್ತೀವಿ ಈ ಇಷ್ಟು ಬಜೆಟ್ ನಮ್ದು ಇದೆ ಇದ್ರ ಮೇಲೆ ಆದ್ರೆ ನಾವು ಅವ್ರಿಗಿಂತ ಬಜೆಟ್ ಜಾಸ್ತಿ ಆದ್ರೆ ಏನಾದ್ರು ಎಕ್ಸ್ಟ್ರಾ ಇರುತ್ತೆ ನಮ್ಮ ಬಜೆಟ್ ಅಲ್ಲಿ ಇದ್ರೆ ಅದೇ ಓಕೆ ಇದು ಮಾಡಲ್ಲ ಸೊ ಓಕೆ ನೋಡಿ ಅಲ್ಲಿ ಅಂದ್ರೆ ಅಲ್ಲಿ ಕೌ ಬಜೆಟ್ ಅಲ್ಲಿ ಇಷ್ಟೊಂದು ಸಕಾಲ ಸರ್ ಓಕೆ ಸೊ ಒಂಥರ ಪ್ರೀಮಿಯಮ್ ಆಗು ಇದೆ ಅಂತ ನೋಡ್ಬೋದು ಸೊ ಒಳಗಡೆ ಓಪನ್ ಮಾಡ್ಲಿ ನೋಡ್ರೋನು ಲೈಕ್ ಸರ್ ಇದು ಎಲ್ಲಾ 10 ಇಯರ್ಸ್ ವಾರಂಟಿನೇ ಸರ್ ಯಾವುದು ಎಲ್ಲಾ ಪ್ರತಿ ಟೆನ್ ಇಯರ್ಸ್ ವಾರೆಂಟಿ ಇದೆ ಸರ್ ಯಾಕೆ ಆಕ್ಸಲರೋ ಬ್ರ್ಯಾಂಡ್ ಇಲ್ಲಾ ಇಲ್ಲ ಲೋಕಲ್ ಇಲ್ಲವೇ ಇಲ್ಲ ಲೋಕಲ್ ಐಟಂ ಯಾತ್ರಲ್ಲೂ ಇದೆ ಓಕೆ ಸೊ ಇನ್ನೊಂದು ನೋಡ್ತಿದ್ರೆ ಹ್ಯಾಂಡಲ್ ಬರ್ದ್ಲು ಅದು ಸರ್ ಪ್ರೀಮಿಯಂ ಆಗಿ ಒಳಗಡೆ ನಿಮಗೆ ಸ್ಟೇನಲಸ್ ಸ್ಟೀಲ್ ಅಲ್ಲ ಸರ್ ಇದೆಲ್ಲ ಹೌದು ಸರ್ ಹೌದು ಸ್ಟೇನಲಸ್ ಸ್ಟೀಲ್ ಸೊ ಸೋ ಅರಮ ತುಕ್ಕೆ ಆರಾಮಾಗಿ ಇರ್ಬೋದು ಇರಬಹುದು ಪ್ಲೇಟ್ ಆಗಲಿ ನಿಮಗೆ ಲೈಕ್ ಸಪ್ರೇಟ್ ಸಪ್ರೇಟು ಸೊ ಪುಶ್ ಮಾಡಿದ್ರೆ ಆಟೋಮ್ಯಾಟಿಕಾಗಿ ಅದೇ ಹೋಗ್ಬಿಡುತ್ತೆ

ನಿಮ್ಗೆ ಫುಲ್ಲು ಇದೆ ನಿಮ್ಗೆ ಇಲ್ಲೂ ಕೂಡ ನಿಮ್ಗೆ ವಾಟರ್ ಇಟ್ಟಿದ್ದಾರೆ ಒಂದರ ಚಿಕ್ಕದಾಗಿದ್ರು ಚಕ್ಕವಾಗಿದೆ ಅಂತ ಆ ತರ ಇದೆ ಸೊ ತರ ಅಂದ್ರೆ ಹೇಳ್ಬೋದು ಸೊ ಹಾಗೆ ಇವಾಗ ಕಿಚನ್ ಆಯ್ತು ರೂಮ್ ಆಯ್ತು ಸರ್ ಸರ್ ಇಂಟೀರಿಯರ್ ನೋಡೋಕೆ ಸೊ ಇದೇನ್ ಸರ್ ನಿಮ್ ಪ್ಲಾನ್ ಇಲ್ಲ ಕಸ್ಟಮರ್ ಪ್ಲಾನ್ ನಮ್ದು ಪ್ಲಾನ್ ಕಸ್ಟಮರ್ ಕೊಡ್ತೀವಿ ನಾಲ್ಕೈದು ಡಿಸೈನ್ ಕೊಡ್ತೀವಿ ಅವ್ರು ಯಾ ಡಿಸೈನ್ ಓಕೆ ಮಾಡ್ತಾರೋ ಅದನ್ನ ನಾವು ಓಕೆ ಮೇಲೆ ಅಪ್ಲೈ ಮಾಡ್ತೀವಿ ಸೊ ಈ ಡಿಸೈನ್ ನೋಡ್ತಿದ್ರೆ ಖುಷಿ ಆಗುತ್ತೆ ಸರ್ ಇನ್ನೊಂದೇನಂದ್ರೆ ಲೈಕ್ ಯೂನೀಕ್ ಆಗಿದೆ ಹೆಂಗೆ ಸರ್ ನಿಮ್ದೆ ಡಿಸೈನ್ ಎಲ್ಲ ನಮ್ಮದೇ ಡಿಸೈನ್ ಓಕೆ ಇದೇ ಲೈಟ್ ಆಮೇಲೆ ಫ್ಯಾನ್ ಫಸ್ಟ್ ಫ್ಯಾನ್ ಇಲ್ಲ ಫಸ್ಟ್ ಲೈಟ್ ಆನ್ ಆಗಿ ಫ್ಯಾನ್ ಕೂಡ ಬರುತ್ತೆ ಸೊ ಲೈಕ್ ಈ ಫ್ಯಾನ್ ಲೈಕ್ ನಿಮ್ ಬಜೆಟ್ ಎಲ್ಲ ಬಂದ್ಬಿಡುತ್ತೆ ಬರುತ್ತೆ ಓಕೆ ಲೈಕ್ ಕೇಳಿರೋ ಬಜೆಟ್ ಎಲ್ಲ ಬಂದ್ಬಿಡುತ್ತೆ ಸೊ ನೆಕ್ಸ್ಟ್ ಮೈನ್ ಎಲ್ಲಾರು ಕೇಳುದು ಸರ್ ದೇವ್ರ ಮನೆ ಯಾಕಂದ್ರೆ ಲೈಕ್ ಎಲ್ಲಾರು ನಮ್ಮದೆ ನಮ್ ದೇವ್ರು ಸೊ ದೇವ್ರ ಮನೆ ಹೆಂಗ್ ಬಂದಿದೆ ಅಂತ ನೋಡಬಹುದು ಸೊ ನೋಡ್ತಾ ಇರ್ಬೋದು ದೇವ್ರ ಮನೆ ನಿಮಗೆ ಸೊ ಇಲ್ಲೂ ಕೂಡ ನಿಮಗೆ ಗ್ರಾನೈಟ್ ಹಾಕಿರೋದು ಸರ್ ಇಲ್ಲೂ ಗ್ರಾನೈಟ್ ಆಮೇಲೆ ದೇವ್ರ ಮನೆಗೆ ನಾವು ಟೀಕೆ ಯೂಸ್ ಮಾಡ್ತೀವಿ ಟೀ ಕುಟ್ಟೆ ಟೀ ಕುಡ್ಡು ಬೇರೆ ಕೇಳಿದ್ರೆ ದೇವ್ರ ಮನೆಗೆ ಬೇವು ಹಾಕಲ್ಲ ಆ ಬೇವು ಅದು ದೇ ಇದು ಒಡಾಯ್ತಾ ಇದಾಗಿ ಕೊಡುತ್ತೆ ನಾವು ಟೀಕಲ್ಲೇ ಓಡಾಡೋದು ಅದಕ್ಕೂ ವಾಡ್ರು ಮಾಡಿ ಓಕೆ ನೋಡಿ ಅದಕ್ಕೂ ನಿಮಗೆ ನಿಮಗೆ ನೋಡಿ ತರ್ಬೋದು ಸಕ್ಕತ್ತಾಗಿದೆ ದೇವ್ರ ಮನೆ ಅಂತ ಚಿಕ್ಕದಾಗಿ ಇದ್ರೂ ಚೆನ್ನಾಗಿ ಕಾಣಿಸ್ತಾ ಇದೆ ಸೊ ಒಂಥರ ಲೈಕ್ ಯಾರಿಗಾದ್ರೂ ಬೇಕು ಅಂತ ಆರಾಮಾಗಿ ಕಾಲ್ ಮಾಡಿ ನಿಮಗೆ ಒಳ್ಳೊಳ್ಳೆ ಲೈಕ್ ಚೆನ್ನಾಗಿ ಕಟ್ಟಿದ್ದಾರೆ ಅಂತಲೇ ಹೇಳ್ಬೋದು ಸೊ ಸರ್ ಹಾಗೆ ನೆಕ್ಸ್ಟು ಇನ್ನೊಂದು ಬಂದಿದ್ದ ಮಾಸ್ಟರ್ ಬಿಟ್ರಿ ಸರ್ ಏನು ಸರ್ ಇಷ್ಟೊಂದು ದೊಡ್ಡದಾಗಿ ಪ್ರೀಮಿಯಮ್ ಆಗೈತೆ ಹೌದು ಸರ್ ಸೊ ಯಾವ್ದೋ ಸೌಕರ್ ಹೊಂದಿರೋ ಇಲ್ಲ ಸರ್ ಮಿಡಲ್ ಕ್ಲಾಸ್ ಅವರು ಆರಾಮ್ಸೆ ಬರ್ಬೋದು ಸೈಡ್ ರೇಟ್ ಆಗ್ಲಿ ಯಾವ್ದು ಕಾಂಪ್ರಮೈಸ್ ನಿಮ್ಗೆ ಕಟ್ಟ ಇನ್ನೂ ಇದ್ರಲ್ಲಿ ಏನಾದ್ರು ನಮ್ಗೆ ಇದು ಬೇಡ ಬೇಡ ಅಂದ್ರೆ ಇನ್ನು ಕಡಿಮೆ ಮಾಡ್ಕೊಡ್ತೀವಿ ನೆಕ್ಸ್ಟ್ ಅಲ್ಲಿ ನೋಡ್ತಿದ್ರೆ ಮೈನ್ ವಾರ್ಡ್ ರೋಮ್ಸ್ ಎಲ್ಲ ಇದೆ ಸೊ ವಾಡ್ರೋಬ್ಸ್ ಎಲ್ಲ ಹೆಂಗ್ ಉಡನ ಉಡ್ಡನ ಉಡ್ ಇದು ಅಷ್ಟೇ ಟೆನ್ ಇಯರ್ಸ್ ಗ್ಯಾರಂಟಿ ನಿಮ್ಗೆ ಏನೇ ಕಸ್ಟಮರ್ ಏನೇ ಕಂಪ್ಲೇಂಟ್ಸ್ ಬಂದ್ರು ನೀಟಾಗಿ ಸಪರೇಟ್ ಆಗಿ ಸೇಫ್ಟಿ ಇಲ್ಲ ಯಾರ ಇದು ಮಾಡಕ್ ಬಂದ್ರು ಗೊತ್ತಾಗ್ಬಾರ್ದು ಎಲ್ಲ ಇದಿದೆ ಅದಿದೆ ಅಂತ ಎಲ್ಲ ಕುಬೇರನ್ ಮೂಲೆ ಅಂತ ಏನೇ ಕಟ್ಟಿದ್ರು ಮೂಲೆಯಲ್ಲಿ ರೂಮ್ ಅಗ್ನಿ ಮೂಲೆಯಲ್ಲಿ

ಮಿರರ್ ಫಿನಿಶಿಂಗ್ ಆಗಲಿ ಎಲ್ಲಾನು ಚೆನ್ನಾಗಿದೆ ಇನ್ಕ್ಲೂಡಿಂಗ್ ಮಿರರ್ ಎಲ್ಲ ಬಂದ್ಬಿಡುತ್ತೆ ಹೌದು ಸರ್ ಹೌದು ಎಲ್ಲ ಇನ್ಕ್ಲೂಡಿಂಗು ಒಂದೊಂದು ನಿಮ್ಮದೇನೋ ರಿಪೇರ್ಮೆಂಟ್ ಜಾಸ್ತಿ ಇದ್ರೆ ಅದ್ರದ್ದು ಟೈ ಕ್ಯಾಮವಾಗಿ ಎಲ್ಲಾದ್ರು ಬೇರೆ ಕಡೆ ನೋಡಿರ್ತಾರೆ ಐಟಮ್ ಥರ ಬೇಕು ಬೇಕು ಆ ಥರ ಮಾಡಿಕೊಡ್ತೀನಿ ಅದ್ರೇನು ಪ್ರೈಸ್ ಇದೆ ನಿಮ್ಮ ಸರ್ ಹಾಗೆ ಒಂದು ಅಟ್ಯಾಚ್ ಬಾತ್ರೂಮ್ ಕೂಡ ಇದೆ ಸರ್ ಹೌದು ಸರ್ ಸೊ ಅದು ಏನೇನ್ ಮಾಡಿದಿರ ಅಂತ ನೋಡ್ಬೋದಲ್ಲ ಸರ್ ನೋಡಿ ಸರ್ ಅಟ್ಯಾಚ್ ಬಾತ್ರೂಮ್ ಓಕೆ ಸೊ ಇಲ್ಲಿ ಟಾಯ್ಲೆಟ್ ಓಕೆ ಒಂದು ವೆಸ್ಟರ್ನ್ ಟಾಯ್ಲೆಟು ಪ್ಲಸ್ ನಿಮಗೆ ಅಲ್ಲಿ ಇಟ್ಕೊಳ್ಳೋದಕ್ಕೆಲ್ಲ ನಿಮ್ಮ ಐಟಮ್ಸ್ ಎಲ್ಲ ಹೇಳ್ಕೊಡಿದ್ರೆ ಒಂದು ಟೂ ಟ್ಯಾಪ್ಸು ಎಲ್ಲ ಬಂದ್ಬಿಡುತ್ತೆ ಸೊ ಇದು ಲೈಕ್ ಅಟ್ಯಾಚ್ ಬ್ಯಾಕ್ ಅಂತ ಸರ್ ಇವಾಗ ಸಪ್ರೇಟ್ ಆಗಿ ಬೇಕು ಅಂತ ಇದೆ ಸರ್ ಅದು ಇದೆ ನಿಮ್ಗೆ ಅದಕ್ಕೆ ಅದು ಕೂಡ ಇದೆ ಇಟ್ ಸಪ್ರೇಟ್ ನಿಮ್ಗೆ ಹಾಲಲ್ಲಿ ಯಾರೋ ಗೆಸ್ಟ್ ಬಂದರು ಎಷ್ಟು ಹಾಲಿಗೆ ಮೇನ್ ಏನಾದ್ರೂ ಗೆಸ್ಟ್ ಗೆಸ್ಟ್ಗಳ ಒಂದು ರೂಮ್ ಇರಬೇಕು ಸೊ ಸೊ ಇಲ್ಲಿ ಅದೇ ಇಂಡಿಯನ್ ಇದೆ ಸಿಂಕ್ ಕೂಡ ಕೊಟ್ಟಿದ್ರಲ್ಲ ಹೌದು ಸರ್ ವಿ ಸಿಂಕ್ ಕೂಡ ನಿಮ್ಗೆ ಅವೈಲಬಲ್ ಇದೆ ಅದ್ರ ಮೇಲೆ ಸಜ್ಜಾ ಕೂಡ ಇದೆ ನಿಮ್ಗೆ ಇದರಲ್ಲಿ ಸೊ ಒಂಥರ ಚಿಂಡಿ ಅಂತಲೂ ಹೇಳ್ಬೋದು ಸೊ ಇವಾಗೆಲ್ಲ ಲೈಕ್ ಓನರ್ ಮನೆ ಒಂಥರ ಜಾಸ್ತಿ ಲೆಂತ್ ಆಗೋಯ್ತು ಏನಕ್ಕೆ ಅಷ್ಟೊಂದು ಸಕಾಲ ಮಾಡಿದ್ದಾರೆ ಸರ್ ಸೊ ಹಾಗೆ ಮೇಲ್ಗಡೆ ಏನೇ ಮಾಡಿದ್ರೆ ಅಂತ ನೋಡಬಹುದು ಸರ್ ಬನ್ನಿ ಸರ್ ಫ್ಲೋರ್ ಅಲ್ಲಿ ಮೇಲ್ ಫ್ಲೋರ್ ಅಲ್ಲಿ ಒಂದು ಎಕ್ಸ್ಟ್ರಾ ರೂಮ್ ಅವ್ರಿಗೆ ಕೇಳಿ ರಿಕ್ವೈರ್ಮೆಂಟ್ ಇತ್ತು ಎಕ್ಸ್ಟ್ರಾ ರೂಮ್ ವಿತ್ ಕಾಲೇಜ್ ಮಾಡಿದ್ವಿ ಸರ್ ಬನ್ನಿ ಸರ್ ಸರ್ ಮೇಲೆ ನೋಡ್ರಿ ಫುಲ್ಲು ಫ್ರೀಯಾಗಿ ಆರಾಮಾಗಿ ಆರಾಮಾಗಿರ್ಬೋದು ಅನ್ನೋ ತರ ಇದೆ ಸರ್ ಹೌದು ಸರ್ ಸೊ ಇಲ್ಲಿ ಏನೇನ್ ಮಾಡಿದ್ರೆ ಸರ್ ಸರ್ ಇಲ್ಲಿ ಸೇಫ್ಟಿ ಗ್ರಿಲ್ಸ್ ಇಷ್ಟೇ ಕೂಡ ನಾವು ಹಾಕೋದು ಓಕೆ ನಿಮ್ಗೆ ಅದ್ರ ಮೇಲೆ ಒಂದು ಸೇಫ್ಟಿಗೆ ಮಕ್ಕಳೆಲ್ಲ ಇದ್ದಾರೆ ಅನ್ಬಿಟ್ಟು ಒಂದು ಎಸ್ ಎಸ್ ಎಫ್ಟಿ ಗ್ರಿಲ್ ಮಾಡಿಸಿದೀನಿ ಓಕೆ ಸೊ ಅದನ್ನು ಎಸ್ ಹೌದು ಸರ್ ಎಸ್ ಎಸ್ ಓಕೆ ಸೊ ಎಲ್ಲರೂ ನೋಡ್ತಾ ಇರ್ಬೋದು ಲೈಕ್ ಇದಕ್ಕೂ ಕೂಡ ಸೇಫ್ಟಿ ಹಾಕಿದ್ರಲ್ಲ ಸರ್ ಸರ್ ಹೌದು ಸರ್ ಇಲ್ಲೂ ಸೇಫ್ಟಿ ಇದು ಮಾಡಿದೀವಿ ಒಳ್ಳೆ ಗಾರ್ಡನ್ ಮಾಡ್ಕೋಬೋದು ನೀವು ಒಳ್ಳೆ ಗ್ರೀನರಿ ಮಾಡ್ಕೋಬೋದು ಸರ್ ಇವಾಗ ಬಿಸಿಲು ಕಾಲದ ಬೇರೆ ಇದೆ ಸೊ ಆರಾಮಾಗಿ ನೀವು ಮನೆಗಿರ ಬೆಳ್ಸ್ಕೊಂಡ್ರೆ ಬೆಳೆಸ್ಕೊಂಡ್ರೆ ಆರಾಮಾಗಿ ನಿಮ್ಮ ಮನೆ ಕೂಲ್ ಆಗಿರುತ್ತೆ ಕೆಳಗಡೆ ಎಲ್ಲ ಸೊ ಹಾಗೆ ಹೊರಗಡೆ ಒಂದು ರೂಮ್ ಅಂತ ಹೇಳಿದ್ರಿ ಸರ್ ಸೊ ಸರ್ ರೂಮ್ ಮಾಡಿ ಇಲ್ಲಿ ರೂಮಲ್ಲಿ ನಿಮಗೆ ಇದ್ರಲ್ಲೂ ಗ್ರಾನೈಟ್ ಹಾ ಸರ್ ಇದರಲ್ಲೂ ಗ್ರಾನೈಟ್ ಗ್ರಾನೈಟ್ ನಿಮ್ಗೆ ಹೇಳಿದ್ನಲ್ಲ ಸರ್ ಇದು ಕ್ವಾಲಿಟಿ ಗ್ರಾನೇಟ್ ಹಂಡ್ರೆಡ್ ರುಪೀಸ್ ಗ್ರಾನೈಟ್ ಓಕೆ ಅದೇ ಗ್ರಾನೈಟ್ ಹಾಕಿರೋದು ಸೊ ಎಲ್ಲ ಫುಲ್ ಕೆಳಗೆ ಮೇಲೆ ಮನೆ ಕಂಡು ಹಂಡ್ರೆಡ್ ರುಪೀಸ್ ಗ್ರಾನೈಟ್ ಅದನ್ನೇ ಸೊ ಹಾಗೆ ಏನೇನು ಮಗ ಸ್ಟಡಿ ರೂಮ್ ಮಾಡಿರೋದು ಸ್ಟಡಿ ರೂಮ್ಗೆ ಅದಕ್ಕೆ ಇದು ಒಂದು ಟೇಬಲ್ ಸ್ಟಡಿ ಟೇಬಲ್ ಓಕೆ ಸ್ಟಡಿ ಟೇಬಲ್ ಸೊ ಅದಕ್ಕೆ ಜೊತೆಗೆ ನಿಮಗೆ ಸಜ್ಜಾ ಇದೆ ಸೊ ಇಲ್ಲಿ ಏನು ವಾಶ್ರೂಮ್ ಇದೆ ಇಲ್ಲಿ ವಾಶ್ ರೂಮ್ ಇದೆ ಇದಕ್ಕೂ ವಾಶ್ರೂಮ್ ಇದೆ ಇದು ಪ್ರೀಮಿಯಂ ತುಂಬಾ ಚೆನ್ನಾಗಿದೆ ಸೊ ಒಂಥರ ಲೆಂತ್ ಆಗಿ ಚೆನ್ನಾಗಿದೆ ನಿಮಗೆ ಇಂಡಿಯನ್ ವಾಶ್ರೂಮ್ ನಿಮಗೆ ಸೊ ಒಂಥರ ಪ್ರೀಮಿಯಂ ಆಗು ಇಲ್ಲೂ ನಿಮ್ಗೆ ಕಾಂಪ್ರಮೈಸ್ ಇದ್ದಾರೆ ಇಲ್ಲ ಸರ್ ಕಾಂಪ್ರಮೈಸ್ ಎಲ್ಲಿ ಎಲ್ಲೂ ಮಾಡಿಲ್ಲ ಇನ್ಕ್ಲೂಡಿಂಗ್ ಸೋಲಾರ್ ಮಾಡಿಸಿದ್ವಿ ಸರ್ ಇನ್ಕ್ಲೂಡಿಂಗ್ ಸೋಲಾರ್ ಸೋಲಾರ್ ಸೊ ಇನ್ಕ್ಲೂಡಿಂಗ್ ಸೋಲಾರ್ ಓಕೆ ಫೈನ್ ಸೊ ಇನ್ಕ್ಲೂಡಿಂಗ್ ಸೋಲಾರ್ ಇನ್ಕ್ಲೂಡಿಂಗ್ ಆಗಿರುತ್ತೆ ಇಲ್ಲ ಸರ್ ಇನ್ಕ್ಲೂಡಿಂಗ್ ಇನ್ಕ್ಲೂಡಿಂಗ್ ಸೋಲಾರ್ ಇನ್ಕ್ಲೂಡಿಂಗ್ ಸೋಲಾರ್ ಸರ್ ಕಮಿಂಗ್ ಹೆಂಗೆ ಸರ್ ಇನ್ಕ್ಲೂಡಿಂಗ್ ಸೋಲಾರ್ ಕೂಡ ಕೊಟ್ಟಿದ್ದಾರೆ ನಿಮಗೆ ಈ ಪ್ರೈಸಿಂಗ್ ಅಲ್ಲಿ ಅನ್ಬಿಲ್ ಸೊ ಮೇಡಮ್ ಎಷ್ಟು ಲೀಟರ್ ಟ್ಯಾಂಕ್ ಕೆಪಾಸಿಟಿ ಇದೆ ಸರ್ ಸರ್ ಸಾವಿರ ಲೀಟರ್ ಗಂಗಾ ಕಂಪ್ನಿದ ಅದು ಗ್ಯಾರಂಟಿ ಗ್ಯಾರಂಟಿ ಇದೆ ಬರುತ್ತೆ ಗಂಗಾದ ಬ್ರಾಂಡ್ ಅದು ಅದು ಕೂಡ ನಿಮಗೆ ಫಸ್ಟ್ ಹೌದು ಓಕೆ ನಿಮ್ಗೆ ಅಲ್ಲಿ ಕರೆ ಟ್ವೆಲ್ ತೌಸಂಡು ಪ್ಲಸ್ ಒನ್ ತೌಸಂಡ್ ತರ್ಟೀನ್ ತೌಸಂಡ್ ಹೌದು ಹೀರಿಗೆ ಇರಲ್ಲ ಆರಾಮಾಗಿ ಒಂದ್ ವಾರ ಆರಾಮಾಗಿ ಓಡಾಡ್ಸ್ಕೊಂಡಿರ್ಬೋದು ನೀವು ಸೊ ಸೂಪರ್ ಅಂತಲೂ ಹೇಳ್ಬೋದು ಇಷ್ಟು ಇಂಥ ಪ್ರೈಸಿಂಗ್ ಅಲ್ಲಿ ಇಷ್ಟು ದೊಡ್ಡ ಮನೆ ಕಟ್ಕೊಡ್ತೇನೆ ಅಂತ ನಾನು ಅನ್ಕೊಂಡಿರ್ಲಿಲ್ಲ ಸೊ ಫೈನಲ್ ಸರ್ ಎಷ್ಟು ಕಟ್ಕೊಟ್ರಿ ಸರ್ ಇದು ಸರ್ ಫೈನಲ್ ಆಗಿ ಫಿಫ್ಟಿ ಒನ್ ಲ್ಯಾಕ್ ಫಿಫ್ಟಿ ತೌಸಂಡ್ ಆಗಿದೆ ಸರ್ ಸರ್ ಇಷ್ಟ್ ನಾನ್ ನೋವಾದ ಒಂದು ಅರವತ್ ಎಪ್ಪತ್ ಸಾವಿರ ಎಪ್ಪತ್ ಲಕ್ಷ ಆಗುತ್ತೆ ಅನ್ಕೊಂಡಿದ್ದೀನಿ ಸರ್ ಎಪ್ಪತ್ ಲಕ್ಷದ ಅಲ್ಲಿ ಅಂದ್ರೆ ನಮ್ಮ ಇದಿರೋದಲ್ಲ ಮಿಡಲ್ ಕ್ಲಾಸ್ ಮೇಲೆ ಮಿಡಲ್ ಕ್ಲಾಸ್ ಅವ್ರಿಗೆ ಯಾವ್ದೇ ಡಾಕ್ಯುಮೆಂಟ್ ಅಲ್ಲೂ ಅಷ್ಟೇ ನೀವು ಯಾವ ಲಾಯರ್ ಬೇಕಾದ್ರು ಚೆಕ್ ಮಾಡ್ಸ್ಕೊಬೋದು ಓಕೆ ನಾವ್ ಈ ಲಾಯರ್ ಗೆ ಹೋಗಿ ಈ ಪತ್ರ ಎಲ್ಲ ಅದೆಲ್ಲ ಇಲ್ಲ ಎಲ್ಲಾ ಇನ್ಕ್ಲೂಡಿಂಗ್ ಎಲ್ಲ ಲಾಯರ್ ಲೀಗಲ್ ಎಲ್ಲಾ ನೀವು ಚೆಕ್ ಮಾಡಿಸಿ ಆಮೇಲೆ ನಮ್ ಲೋನ್ ಕೂಡಾನು ನಾವೇ ಮಾಡ್ಕೊಡ್ತೀವಿ ಸೊ ಆರಾಮಾಗಿ ನೋಡಿ ಎಲ್ಲ ಒಂದ್ ಸ್ಟಾಪ್ ಇದೆ ಸೊ ಪ್ರವೀಣ್ ಸರ್ ಹತ್ರ ನೀವು ಎಲ್ಲೂ ಹೋಗಂಗಿಲ್ಲ ಸರ್ ಕಾಲ್ ಮಾಡ್ಬಿಟ್ಟು ಸರ್ ಇವಾಗ ಒಂದ್ ಮನೆ ಬೇಕು ಫುಲ್ ಕಲಗಡೆಯಿಂದ ಟಾಪ್ ಮುಗಿಸೋವರೆಗೂ ನಿಮ್ಗೆ ಜವಾಬ್ದಾರಿ ಅಂತ ನೋಡಿ ಸೂಪರ್ ಅಂತ ಹೇಳ್ಬೋದು ಸೊ ಹಾಗೆ ನೆಕ್ಸ್ಟ್ ಕಸ್ಟಮರ್ ರಿವ್ಯೂ ಕೂಡ ನೋಡೋಣ ಸೊ ನೋಡ್ತಾ ಹೋಗಿ ನಮ್ ಜೊತೆ ಕಸ್ಟಮರ್ ಇದೆ ಸೊ ಫೈನಲ್ ಅವ್ರಿಗೆ ಕೇಳೋಣ ಸೊ ಸರ್ ಹಾಯ್ ಸರ್ ಹಾಯ್ ಹೆಂಗಿದೀರಾ ಸರ್ ಆರಾಮ್ ಸೊ ಸರ್ ಇವಾಗ ಪ್ರವೀಣ್ ಸರ್ ಬಂದ್ಬಿಟ್ಟು ನಿಮ್ಗೆ ಲೈಕ್ ಇನ್ಕ್ಲೂಡಿಂಗ್ ಮನೆ ಸೈಟ್ ಎಲ್ಲ ಇನ್ಕ್ಲೂಡ್ ಮಾಡಿ ಎಷ್ಟು ಸರ್ ಕಸ್ಟಮರು ಇದ್ರಲ್ಲಿ ಏನೇನು ಆಗಿದೆ ಹಿಡಿದು ಗುರು ಮುಖ್ಯ ಓಕೆ ಗುರು ಪ್ರವೇಶ ಮಾಡ್ಕೊಂಡು ಒಳಗಡೆ ಬರ್ಬೋದು ಅಷ್ಟೇ ಓಕೆ ಸೊ ನೋಡಿ ಇಷ್ಟೆಲ್ಲ ನಿಮ್ಗೆ ಫೆಸಿಲಿಟೀಸ್ ಪ್ರವೀಣ್ ಸರ್ ಮಾಡ್ಕೊತಿದ್ದಾರೆ ಸೊ ಥ್ಯಾಂಕ್ ಯು ಸರ್ ಸೊ ನಿಮ್ ಕನ್ಸಿನ ಮನೆಗೆ ಕಟ್ಕೊಂಡಿದ್ದು ಸರ್ ಮನೆ ಅದೇನೇ ಸರ್ ಹೆಸರು ಕನಸಿನ ಕನಸು ಓಕೆ ನಿಮ್ ಕನ್ಸಿನ ಇವಾಗ ಫೈನಲಿ ನನ್ಸು ಪ್ರವೀಣ್ ಸರ್ ಕರ್ಗಡೆಯಿಂದ ಓಕೆ ಸೊ ಅಂತಂದ್ರೆ ಇದಿಲ್ಲ ಇದು ಓಕೆ ಸೊ ಅವರೇ ಅಲ್ಲಿ ಕೇಳ್ಬಿಡಿ ಸರ್ ನೀವೇ ಲೋನ್ ಲೋನ್ ಎಲ್ಲ ಮಾಡ್ಸಿ ಅವರು ಲೋನ್ ಅವರೇ ಮಾಡ್ಕೊಟ್ಟಿರೋದು ಅವರೇ ಲೋನ್ ಮಾಡಿಸ್ಕೊಟ್ಟಿರೋದು ಸೊ ಲೋನ್ ಎಲ್ಲ ಮಾಡಿಸ್ಕೊಡ್ತಿ ಮೇನು ಕೊಟ್ಟಿ ನಾಳೆ ಓಕೆ ಸೂಪರ್ ಸರ್ ಓಕೆ ಥ್ಯಾಂಕ್ ಯು ಸರ್ ಸೊ ನೋಡಿದ್ರಿ ವಿನಿಯೋಗ ಕೊನೆ ತನಕ ಸೊ ಒಂದ್ ಇಂಚಿಂಚು ಕೂಡ ಕಂಪ್ಲೀಟ್ ಆಗಿ ತೋರಿಸಿದೀನಿ ಲೈಕ್ ಮನೆ ಎಲ್ಲಿ ಪಾಯದಿಂದ ಹಿಡಿದು ನಿಮಗೆ ಲಾಸ್ಟ್ ಮೋಲ್ಡ್ ಆಗೋವ್ರಿಗೂ ಕಂಪ್ಲೀಟ್ ಆಗಿ ತೋರಿಸ್ ಕೊಟ್ಟಿದ್ದೀನಿ ಸೊ ನಿಮ್ಗೆ ಏನಾದ್ರೂ ನಿಮ್ ಕನ್ಸಿನ ಮನೆ ಏನಾದ್ರು ನೆನ್ಸ್ ಮಾಡ್ಕೋಬೇಕು ಅಂತಂದ್ರೆ ಸೊ ಆರಾಮ ಪ್ರವೀಣ್ ಸರ್ ಕಾಂಟ್ಯಾಕ್ಟ್ ಮಾಡಿ ಸೊ ಥ್ಯಾಂಕ್ ಯು ಸರ್ ಇಷ್ಟೊಂತ ಇಂದ ಎಲ್ಲ ತಿಂಗ್ಸ್ ಪಟ್ಟಿದ್ದಕ್ಕೆ ಓಕೆ ಸರ್ ತ್ಯಾಂಕ್ ಯು ಸರ್ ಥ್ಯಾಂಕ್ ಯು